ಮೈಸೂರಿನ ಜಯನಗರದಲ್ಲಿರುವ ಇಸ್ಕಾನ್ ನವ ಬೃಂದಾವನ ಧಾಮದಲ್ಲಿ ಹರಿನಾಮ ಫೆಸ್ಟಿವಲ್, ಹರಿನಾಮ ಭಕ್ತಿಯ ಹಬ್ಬವಾಯಿತು. ಈ ದಿನ ಸಾವಿರಾರು ಭಕ್ತರು ಭಾಗವಹಿಸಿ ಹರೇ ಕೃಷ್ಣ ಹರೇ ರಾಮ ಎಂಬ ಜಪ ಧ್ಯಾನ ನಡೆಸಿ ಹಾಗೂ ನಂತರ ಭಕ್ತಿಗೀತೆಗಳೊಂದಿಗೆ ಮಹಾಮಂಗಳಾರತಿ ಮತ್ತು ಸಂಕೀರ್ತನೆ ನಡೆಯಿತು. ನಂತರ ನೆರೆದಿದ್ದಂತಹ ಭಕ್ತರೆಲ್ಲರೂ ಪ್ರಸಾದವನ್ನು ಸ್ವೀಕರಿಸಿದರು. ಇಸ್ಕಾನ್ ಉಪಾಧ್ಯಕ್ಷರಾದ ಎಚ್ ಜಿ ಕಾರುಣ್ಯ ಸಾಗರ್ ದಾಸ್ರವರು ಭಕ್ತರನ್ನುದ್ದೇಶಿಸಿ ಮಾತನಾಡಿದರು.
ಹರೇ ಕೃಷ್ಣ. ನಾನು ಕಾರುಣ್ಯ ಸಾಗರ್ ದಾಸ್ ಅಂತ, ಇಸ್ಕಾನ್ ಮೈಸೂರು ಜಯನಗರ ಹದಿನೆಂಟನೇ ಅಡ್ಡರಸ್ತೆಯಲ್ಲಿ ವಾಸ ಮಾಡುವ ಒಂದು ಭಕ್ತರು. ಇವತ್ತು ನಾವು ಲೋಕ ಕಲ್ಯಾಣಕ್ಕೋಸ್ಕರ ಎಲ್ಲರಿಗೂ ಶಾಂತಿ, ಸುಖ, ನೆಮ್ಮದಿ ಸಿಗಲಿ ಅಂತ ಭಗವಂತನ ಒಂದು ವಿಶೇಷ ಸಂಕೀರ್ತನೆಯನ್ನು ಏರ್ಪಡಿಸಿದ್ದೀವಿ. ಹರಿನಾಮ ಮಹೋತ್ಸವ ಅಂತ ಎಷ್ಟೊಂದು ಹಬ್ಬಗಳು ಕೇಳಿರ್ತೀರ, ಇದು ಹರಿನಾಮದ ಹಬ್ಬ. ಅಂದರೆ ಭಗವಂತನ ದಿವ್ಯ ನಾಮವನ್ನು ನಾವು ಹಲವಾರ ಒಂದು ರಾಗದಲ್ಲಿ ಹಾಡುವ ಒಂದು ಅವಕಾಶ. ಅದು ಒಂದು ನಮ್ಮ ಕಿವಿಗೆ ತುಂಬ ಮಧುರವಾದ ಒಂದು ಧ್ವನಿ ಭಗವಂತನ ನಾಮ. ಹ್ಮ್ ಸೊ ಅದು ಕಿವಿಯಲ್ಲೂ ಕಿವಿಲಿ ನಾವು ಕೇಳಿಸ್ಕೊಂಡ್ರೆ ನಮ್ಮ ಎಲ್ಲ ಕರ್ಮ ಹೋಗ್ಬಿಡುತ್ತೆ. ಸೊ ಈ ಭಗವಂತನ ನಾಮ ಸಂಕೀರ್ತನೆ, ಹರಿನಾಮ ಸಂಕೀರ್ತನೆ ಒಂದು ಪ್ರಚಾರ ಮಾಡೋ ಒಂದು ಮೂಲಕ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಹ್ಮ್ ಕರಭಾಜನ ಋಷಿ ಅಂತ ನವಯೋಗೇಂದ್ರದಲ್ಲಿ ಒಂದು ಯೋಗೇಂದ್ರ ಅವರು, ಅಂದರೆ ಪರಮಹಂಸರು. ನವ ನವಯೋಗೇಂದ್ರಗಳಂದರೆ ನವ ಪರಮಹಂಸರು. ಇವರೆಲ್ಲ ಋಷಭದೇವರ ಪುತ್ರರು. ಋಷಭದೇವರು ವಿಷ್ಣುವಿನ ಅವತಾರ. ಸೊ ಅವರಿಗೆ ನೂರು ಮಕ್ಕಳಿದ್ರು. ಅದರಲ್ಲಿ ಒಂಬತ್ತು ಜನ ಪರಮಹಂಸರಾದರು. ಅದರಲ್ಲಿ ಒಬ್ಬರು ಕರಭಾಜನ್ ಋಷಿ ಅಂತ. ಅವರು ಆಗಿನ ಸಮಯ ಅಂದರೆ ಸತ್ಯುಗದಲ್ಲಿ ಸುಮಾರು ಲಕ್ಷ ವರ್ಷದ ಹಿಂದೆ ಒಂದು ಮಹಾರಾಜ ನಿಮಿ ಅಂತ ಈ ಭೂಮಂಡಲವನ್ನು ಆಳ್ತಾ ಇದ್ದ. ಅವ್ರಿಗೆ ಒಂದು ಉಪದೇಶ ಮಾಡಿದ್ರು. ಆ ಉಪದೇಶದಲ್ಲಿ ಈ ಒಂದು ಹರಿನಾಮ ಸಂಕೀರ್ತನ ಒಂದು ಮಹತ್ವ ಬಗ್ಗೆ ಒಂದು ಮಾತನ್ನು ಹೇಳಿದ್ದಾರೆ. ಬಹಳ ಒಂದು ವಿಶೇಷವಾದ ಒಂದು ಮಾತದು. ಮಾಮೂಲಾಗಿ ಕಲಿಯುಗದಲ್ಲಿ ಅಥವಾ ಕಲಿಯುಗ ಬಗ್ಗೆ ಎಲ್ಲರಿಗೂ ಒಂದು ಒಳ್ಳೆಯ ಅಭಿಪ್ರಾಯ ಇಲ್ಲ. ಈ ಕಲಿಯುಗ ಎಲ್ಲ ಕೆಟ್ಟದ್ದು ನಡೀತಾ ಇದೆ, ಒಳ್ಳೇದೇನು ನಡೀತಾ ಇಲ್ಲ. ಹ್ಞೂ ಸೊ ಮೋಸ, ಸುಳ್ಳು ಅಥವಾ ಒಂದು ಕ್ರೂರದ ಒಂದು ಭಾವನೆಗಳು, ಕೋಪದ ಒಂದು ಭಾವನೆಗಳು ತುಂಬ ಜಾಸ್ತಿ ಹೆಚ್ಚುವರಿ ಆಗ್ತಾ ಇದೆ. ಅದರಿಂದ ಮತ್ತು ಒಂದು ನಂಬಿಕೆ, ಧರ್ಮ, ಸತ್ಯ, ಕರುಣೆ, ದಯ ಇತ್ಯಾದಿ ಒಳ್ಳೆ ಧಾರ್ಮಿಕ ಗುಣಗಳು ಅನುದಿನಂ ನಂಕ್ಷಯಂತಿ, ಅಂದರೆ ಒಂದೊಂದು ದಿನ ಕಡಿಮೆ ಆಗ್ತಾ ಬರ್ತಾ ಇದೆ. ಅದನ್ನು ಕಲಿಯುಗದಲ್ಲಿ ಜೀವಿಸಲಿಕ್ಕೆ ತುಂಬ ಜನ ಆಶಿಸೋದಿಲ್ಲ, ಇಚ್ಛಿಸೋದಿಲ್ಲ. ಆದರೆ ಕರಭಾಜನ್ ಋಷಿಯವರು is actually revolutionary thinking had. ಏನಂತಾರೆ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ ಇಲ್ಲ, ಕಲಿಯುಗ ತುಂಬ ವಿಶಿಷ್ಟವಾದ ಯುಗ, ಅದರಲ್ಲಿ ಒಳ್ಳೆ ಗುಣ ಇದೆ. ಎಷ್ಟು ಎಷ್ಟು ಎಷ್ಟೊಂದು ದೋಷಗಳಿದ್ದರೆ ಕೂಡ ಒಂದು ಮಹದ್ ಗುಣ ಇದೆ, ಒಳ್ಳೆ ಗುಣ ಇದೆ. ಏನದು? ಕೀರ್ತನಾದ್ ಏವ ಕೃಷ್ಣಸ್ಯ ಕಲೇರ್ ದೋಷ ನಿಧೇ ರಾಜನ್. ಓ ರಾಜ, ಕಲಿಯುಗ ಅಂದರೆ ದೋಷ ನಿಧಿ, ಬರೀ ಒಂದು ಎರಡು ತಪ್ಪಲ್ಲ, ಎಲ್ಲವೂ ದೋಷನೇ, ಯಾವುದು ಸರಿ ಇರಲ್ಲ ಕಲಿಯುಗದಲ್ಲಿ. ಸೊ ಕಲೇರ್ ದೋಷ ನಿಧೇ ರಾಜನ್, ದೋಷದ ಒಂದು ಸಮುದ್ರದಲ್ಲಿ ಅಸ್ತಿಹಿ ಏಕ ಮಹಾನ್ ಗುಣಾನ್ ಹುಡುಕಿದ್ರೆ ಒಂದು ಮಹತ್ ಗುಣ, ವಿಶೇಷ ಗುಣ ಇದೆ. ಏನದು? ಕೀರ್ತನಾದ್ ಏವ ಕೃಷ್ಣಸ್ಯ, ಭಗವಂತನ ಕೃಷ್ಣನ ಕೀರ್ತನ ಮಾಡಿದರೆ ಮುಕ್ತ ಸಂಘ, ಈ ಎಲ್ಲ ದೋಷಗಳಿಂದ ನಾವು ದೂರ ಆಗ್ಬೋದು, ಬಚಾವಾಗ್ಬೋದು. ನಮ್ಮನ್ನು ಈ ದೋಷಗಳು ತಾಕೋದಿಲ್ಲ, ಸ್ಪರ್ಶಿಸೋದಿಲ್ಲ, ಅದರ ಒಂದು ಸೋಂಕು ನಮಗೆ ತಾಕೋದಿಲ್ಲ, ಅದರಿಂದ ದೂರ ಇರ್ಬೋದು ಅಂತ ಹೇಳ್ತಾರೆ ಅವರು. ಒಂದನೇ ಉಪಯೋಗ ಮುಕ್ತ ಸಂಘ, ನಿಮಗೆ ಮೋಕ್ಷವಾಗುತ್ತೆ. ಎಲ್ಲ ಕರ್ಮ ಬಂಧನೆಯಿಂದ, ಎಲ್ಲ ದೋಷಗಳಿಂದ ನಿಮಗೆ ಮುಕ್ತಿ ಸಿಕ್ಕುತ್ತೆ. ಹ್ಮ್ ಈ ಲೋಕದಲ್ಲಿ ನೀವು ವಾಸ ಮಾಡ್ತಾ ಇರುವಾಗಲೂ ಈ ಕೃಷ್ಣ ಕೀರ್ತನದಿಂದ ಬರೀ ಕರ್ಮಗಳಿಂದ ಮುಕ್ತಿ ಸಿಗೋದಲ್ಲ, ದೋಷಗಳಿಂದ ಮುಕ್ತಿ ಸಿಗೋದು ಅಲ್ಲದೆ, ಅದಲ್ಲದೆ ಭಗವಂತನ ಲೋಕ ಸೇರ್ಲಿಕ್ಕೂ ನಿಮಗೆ ಅವಕಾಶವಾಗುತ್ತೆ. ವಿಷ್ಣು ಲೋಕ, ಕೃಷ್ಣ ಲೋಕ ಸೇರ್ಲಿಕ್ಕೂ ನಿಮಗೆ ಇದು ಅವಕಾಶ ಮಾಡಿಕೊಡುತ್ತೆ. ಸೊ ಅದರಿಂದ ಈ
So many flower pots. ಇದು ನೋಡೋದ್ರಿಂದಲೇ ಏನಾಗ್ತದೆ? ಅದಕ್ಕೆ ಕಣ್ಣುಗಳಿಗೆ ಪರಮಭಾಗ್ಯ. ಸುಂದರ ಲೀಲೆಗಳನ್ನ ನೋಡಿ ಆನಂದಿಸಬೇಕಾಗ್ತದೆ.
ನಾಮ ಮಂತ್ರ, ಕೃಷ್ಣನಾಮ ಸಂಕೀರ್ತನೆ ಏನಿದು ಬಹಳ ಸುಲಭ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಇಷ್ಟೇ. ಇದನ್ನು ಒಂದು ಮಗುನೂ ಹೇಳ್ಬೋದು, ಹಿರಿಯವರು ಹೇಳ್ಬೋದು, ಗಂಡಸರು ಹೇಳ್ಬೋದು, ಹೆಂಗಸರು ಹೇಳ್ಬೋದು. ದೇಶ ಯಾವ ಭೇದ ಇಲ್ಲ ಭಗವಂತನ ನಾಮವನ್ನು ಉಚ್ಚಾರಣೆ ಮಾಡಲಿಕ್ಕೆ ಎಲ್ಲರೂ ಕೂಡ ಮಾಡ್ಬೋದು. ಮತ್ತು ಭಗವಂತ ಎಲ್ಲರಿಗೂ ಈ ಒಂದು ಅವಕಾಶವನ್ನು, ಸಮ ಅವಕಾಶವನ್ನು ಕೊಟ್ಟಿದ್ದಾನೆ. ಅವು ಲೋಕಶಾಂತಿ ಮತ್ತು ಲೋಕ ಒಂದು ಕಲ್ಯಾಣಕ್ಕೋಸ್ಕರ ಇವತ್ತು ಏರ್ಪಡಿಸಿದ್ವಿ. ಬೆಳಗ್ಗೆ ಏಳು ಕಾಲು ಶುರು ಮಾಡಿದ್ವಿ, ಮಧ್ಯಾಹ್ನ ಒಂದು ಗಂಟೆವರೆಗೂ ನಡೆಸಿದ್ದೀವಿ ಈ ಹರಿನಾಮ ಸಂಕೀರ್ತನೆಯನ್ನು. ಮತ್ತು ಸಾಯಂಕಾಲ ನಾಲ್ಕು ಗಂಟೆ ಪ್ರಾರಂಭ ಮಾಡಿದ್ವಿ. ಈಗ ಎಂಟೂವರೆವರೆಗೂ ಈ ಒಂದು ಸಂಕೀರ್ತನೆ ಈಗ ನಡೆಯುತ್ತೆ. ಸುಮಾರು ಒಂದು ನಲವತ್ತು ಸುಮಾರು ನಲವತ್ತು ಭಕ್ತರು ಹಾಡಿದ್ದಾರೆ, ಅವಕಾಶವನ್ನು ಕೊಟ್ಟಿದ್ದೀವಿ. ಮತ್ತು ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚಿನ ಭಕ್ತಾದಿಗಳು ಬಂದು ಈ ಸಂಕೀರ್ತನೆಯಲ್ಲಿ ಇವತ್ತು ಭಾಗವಹಿಸಿದ್ದಾರೆ. ನೀವು ಲೈವ್ ಕೂಡ ಕಳಿಸ್ಕೊಡ್ತೀವಿ. ನ ಮತ್ತು ನಮ್ಮ ಇಸ್ಕಾನ್ ದೇವಾಲಯ ಇಲ್ಲಿ ಹದಿನೆಂಟು ಹದಿನಾರು ರಸ್ತೆಯಲ್ಲಿದೆ. ದಯವಿಟ್ಟು ಬನ್ನಿ. ಈ ತರಹ ಒಂದು ಕಾರ್ಯಕ್ರಮ ಸುಮಾರು ನಾವು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಭಕ್ತಾದಿಗಳು ಬಂದು ಭಗವಂತನ ಒಂದು ಅನುಗ್ರಹ ಪಡೀಲಿಕ್ಕೆ ಎಲ್ಲರಿಗೂ ಭಗವತ್ ಪ್ರಸಾದ ಕೊಡ್ತೀವಿ. ಹ್ಞೂ ಸೊ ಅದನ್ನು ತಾವು ಬಂದು ಸ್ವೀಕಾರ ಮಾಡ್ಬೋದು. ಭಗವತ್ ಪ್ರಸಾದ ಸ್ವೀಕಾರ ಮಾಡೋದ್ರಿಂದನೂ ನೀವು ಎಲ್ಲ ಕರ್ಮಗಳಿಂದ ನೀವು ಮುಕ್ತರಾಗ್ಬೋದು.